ರೇಷ್ಮಾ ಮತ್ತೆ ನವೀನ್ ಅವರಿದಾರಲ್ಲ, ಅವ್ರು ಪ್ರೆಗ್ನೆಂಟ್ ಆಗಿದ್ದಿದೆ ಮನೇಲಿ. Sorry sorry sir, pregnant video ಮಾಡಿದ್ದು.
ಯಾವ ಇವು ಇವೆಲ್ಲ?
ಏಯ್ಟಿ ಫೈವ್ ಪರ್ಸೆಂಟ್ ಚೆನ್ನಾಗಿರೋ ಹುಡುಗಿರು ಹೋಗದೆ ಈ ತರ ಚಪ್ರಿಗಳಿಂದ. ಶಂಟ ಅನ್ನೋದಕ್ಕೆ ಪಾಪ ಇವನು ಅಮಾಯಕ, ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯ್.
ಅಲ್ಲ, ನಿಂತ್ಕೊಂಡು ನನ್ ಭುಜದ ತಗ ಬರಲ್ಲ, ಎಷ್ಟ್ ಮಾತಾಡ್ತೀಯಾ?
ಏನ್ ಇವ್ನ್ ಭುಜದ ತನಕ ಬಂದಿದ್ರೆ ಇವ್ರ ಅಕ್ಕನ ಕೊಟ್ಟು ಏನ್ ಮದುವೆ ಮಾಡ್ತಿದ್ನ?
ಫೈರ್ ಮಾಡಿ ಬ್ರೋ ಹಂಗೆ. ಫಸ್ಟ್ ಡ್ಯಾನ್ಸ್ ಶೂಟ್ ಇರೋದು ನಂದೇ ಬ್ಯಾಂಗ್ಳೂರ್ ಫಿಲಮ್ ಸಿಟಿಲಿ. ಸೊ ಈ ರೇಂಜಿಗೆ ರೆಡಿ ಆಗಿದ್ದೀವಿ. ಯಾವ ಥರ ಕಾಣಿಸ್ತಿದ್ದೀನಿ bro?
Boss the boss ತರ ಕಾಣ್ತಾ ಇದೆಯಾ?
Thank you thank you bro. ಒಂದ್ ಹೇಳ,
ಎಲ್ಲಿದು ಎಲ್ಲಿದು ಮೈಕಲ್ಲಿ ಚಪ್ರಿ ತರ ಕಾಣ್ತಾ ಇದೆಯಾ?
ಇಲ್ಲೇ ಐತೆ. ಒಂದ್ ಹೇಳ, ಏಯ್ಟಿ ಫೈವ್ ಪರ್ಸೆಂಟ್ ಚೆನ್ನಾಗಿರೋ ಹುಡುಗಿರು ಹೋಗದೆ ಈ ಥರ ಚಪ್ರಿಗಳಿಂದ. ಇದು ಕ್ಲಾಸ್ ಮಾಸ್, ಅರ್ಥ ಮಾಡ್ಕೊ. ಇರ್ಲಿ ಇದನ್ನ.
ಅಲ್ಲಿ ಸೈಡಲ್ಲೇ ನಗ್ತವ್ರು ಯಾರೋ ಒಬ್ರು.
ನಮ್ಗೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಏ ಕರೆಕ್ಟ್, ಅವಾಗಲೇ ಮುಖ ತೋರಿಸ್ತಿಲ್ಲ ನೋಡ್ಕೊಳ್ಳಿ. ಇವ್ರೆ ಐಶ್ವರ್ಯ ಬಂದ್ಲು, ನಂಗೆ ಡ್ಯಾನ್ಸ್ ಹೇಳ್ಕೊಟ್ಟವ್ರು ಇವರು. ಎಲ್ಲರೂ ಒಂದೇ ಲೊಕೇಶನ್ ಇಂದ ಹೋಗ್ತೀವಿ ಅಂತ ಅನ್ಕೊಂಡು ಎರಡು ಕಾರ್ ಎತ್ಕೊಂಡ್ವಿ. ನೋಡ್ತು ಅಂತಂದ್ರೆ ಎಲ್ಲ ಡೈರೆಕ್ಟ್ ಆಗಿ ಲೊಕೇಶನ್ ಬರ್ತಿದ್ದಾರೆ. ಸೊ ನಾನೊಂದು ಕಾರಲ್ಲಿ ಇದ್ದೀನಿ, ಮುಂದೆ ವಿನಯ್ ಒಂದು ಕಾರಲ್ಲಿ ಇದ್ದಾನೆ. ಇವಾಗ ಡೈರೆಕ್ಟ್ ಆಗಿ ಲೊಕೇಶನ್ ಇನ್ ಆಗ್ತೀನಿ. ಲೊಕೇಶನ್ ಅಂತೂ ಬಾಂಬ್ ಆಗಿರುತ್ತೆ. Let's go guys.
Many months later.
ಇವಾಗ ಜಸ್ಟ್ ನಾವು ಲೊಕೇಶನ್ ಬಂದಿದ್ದೀವಿ. ಅಂಡ್ ವಿನಯ್ಗೆ ಏನಾಸೆ ಅಂತಂದ್ರೆ ಹಾ ಈ ಸಿಗರೇಟ್ನ ಇವ್ರ ಹತ್ರ ಅಂಟಿಸ್ಕೋಬೇಕು ಅಂತ. ಹಾ ಅಂಟಿಸಮ್ಮ. ಹಾ Hey, hi Kiran.
Hi.
Welcome, Welcome back to my blog.
ಹೇಗಿದ್ದೀರಾ?
Last blog ನೋಡಿದ್ರಿ, ಏನು ಬಿ ಟಿ ಎಸ್ ಮಜಾ?
ಸಖತ್ತಾಗಿದೆ ಲಾಸ್ಟ್ ಬ್ಲಾಗ್ ಮಾತ್ರ. ಚಿಂದಿ ಒಂದೊಂದು ಒಂದೊಂದು ಮುತ್ತು ಕಣಪ್ಪ.
ತಪಸ್ಸು ಪಾಡಿ ಪಡಿಬೇಕು ಅಂತ ಮಕ್ಕಳನ್ನ.
ತಪಸ್ಸು.
ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ನಾವ್ ಏನ್ ಗೊತ್ತಾ, ನಮಗೆ ಗೊತ್ತಿಲ್ಲ ಅಷ್ಟ್ ಮಜಾ ಮಾಡಿದೀವಿ ಅಂತ. ಈಗ ಬ್ಲಾಗ್ ನೋಡಿದ್ಮೇಲೆ ಅನ್ಸ್ತಾ ಇರೋದು ನನಗೆ ಇಷ್ಟು ಮಜಾ ಮಾಡಿದ್ವಾ ಅಂತ.
ಇವತ್ತು ಇನ್ನ ಮಜಾ ಮಾಡ್ತೀವಿ. ಆಕ್ಚುಲಿ ಸಖತ್ತಾಗಿರುತ್ತೆ
ಆ, ಈ ಪ್ಲೇಸ್ ಲೊಕೇಶನ್ ಟೈಮ್ ವೇಸ್ಟ್ ಆಗಲ್ಲ ಅಂಡ್ ಸಖತ್ತಾಗಿ ಕೆಲಸ ಆಗುತ್ತೆ ಅಂಡ್ ಮಜಾನು ಜಾಸ್ತಿ ಇರುತ್ತೆ.
ಪಟ್ ಪಟ್ ಅಂತ ಕೆಲ್ಸಗಳಾಗುತ್ತೆ. ಇಲ್ಲೆಲ್ಲ ಆಕ್ಚುಲಿ ಕಿರಣ್ ತುಂಬಾ ಜನ ಫ್ರೆಂಡ್ಸ್ ಗಳಿದ್ದಾರೆ, ಹುಡುಗಿರ್ ಫ್ಯಾನ್ಸ್ ಇದ್ದಾರೆ.
ಹೌದು, ಹೌದು. ಹೌದೌದು, ಹುಡುಗಿರು ಎಲ್ಲಿದ್ದಾರೆ ಬ್ರೋ ಇಲ್ಲಿ?
ಇದು ನಿಜ.
ನಿಜ.
ಈ ವ್ಲಾಗ್ ನೋಡೋರು ಎಷ್ಟೋ ಜನ ಹುಡುಗಿರು ಕಿರಣ್ ಗೊತ್ತಿತ್ತು ಅಂತಂದ್ರೆ ಆಯ್ತು, ನಂಗೆ ಕಿರಣ್ ಗೊತ್ತು, ನನ್ಗೆ ಅವ್ರ ಸ್ನ್ಯಾಪಲ್ ಫ್ರೆಂಡು ಅನ್ನೋರು ಆಯಂತ ಹಾಕಿ.
ಸ್ನಾಪಲ್ಲ ಫ್ರೆಂಡ್ ಇಲ್ಲ, ನಾ ಸ್ನಾಪಲ್ಲಿ ಇದೀನ, ನಿಜ ಹೇಳಿ, ನಾ ಸ್ನಾಪಲ್ಲಿ ಇದೀನ.
ಸ್ನ್ಯಾಪ್ ಸಿ ನೀವೇ bro.
No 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 guys, ಇದನ್ನ ಆ, ತಪ್ಪು ವಿಷಯನ ಎಲ್ಲರೂ ಜನಕ್ಕೆ ತಲುಪಿಸ್ತಾ ಇದ್ದಾರೆ, ಜಾಗೃತರಾಗಿ ದಯವಿಟ್ಟು.
ಹಾ, ಜಾಗ್ರತರಾಗೆ ಹಿಂದೆ ಕರೆಕ್ಟಾಗಿ ಹೇಳ್ತಿದ್ದಾನೆ. Your point bro, you are very ಚಾಲಕ್ bro
You very chalak bro.
ಅಂತವ್ರಂತ lighter. ಇವಾಗ ಅವರು ಹಾಕಿದ ತಕ್ಷಣ ಬೆಂಕಿ ಫೈರ್ ಆಗುತ್ತೆ. ನೋಡಿ ಬ್ರೋ, ಗೊತ್ತಾಗ್ಬಿಡ್ತು
ಗೊತ್ತಾಗ್ಬಿಡ್ತು ಗೊತ್ತಾಗ್ಬಿಡ್ತು ಗೊತ್ತಾಗ್ಬಿಡ್ತು.
ಗೊತ್ತಾಗ್ಬಿಡ್ತು. ಫೈರ್ ಮಾಡಿ ಬ್ರೋ ಹಂಗೆ, ಫೈರ್ ಮಾಡಿ ಬ್ರೋ ಹಂಗೆ.
ಒಂದ್
Three two one one two three four one two three four one two three four five six seven eight.
Time time ಎಷ್ಟು ಬ್ರೋ? ಟೈಮ್ ಎಷ್ಟು ಬ್ರೋ?
ಹನ್ನೊಂದು ಗಂಟೆ.
ದಚ್ಚು ಈ ಟೈಮಿಗೆ ಈ ತರ ಆಡ್ತಾನೆ ನೋಡಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಟೈಮ್ ಆದ್ರೆ ಸಾಕು.
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
One two three four.
ಏನ್ ಹುಡುಗ್ರು ಹೇಳ್ತಾರೆ ಅಷ್ಟು ನಗ್ತೀರಾ?
ಇಲ್ಲಿ ಈ ತರ ಎಲ್ಲ ನಗ್ದಾಗ ನಂಗೆ ಒಂದೇ ಒಂದು ಸಾಂಗ್ ನೆನಪು ಬರುತ್ತೆ, ಅದೇಳು ಅಪಮಾನ ಅವಮಾನ ಅಂದರು ಕನ್ನಡ ಸಿಂಹಗಳು. ಲಾಸ್ಟ್ ಬ್ಲಾಗ್ ಅಲ್ಲಿ ನಮ್ಮ ಫೀಮೇಲ್ ಆರ್ಟಿಸ್ಟ್ ಅಪ್ಸರ್ ಅವರು ಒಂದು ಡೈಲಾಗ್ ಕೊಡ್ತಿದ್ರು, ಜೀವನದಲ್ಲಿ ಸಂಟ ಏನೈತೆ, ತಿನ್ಬೇಕು ಕುಡಿಬೇಕು ಸಾಯ್ಬೇಕಂತ. ಬಟ್ ಇವಾಗ ಒಂದು ಚೇಂಜ್ ಮಾಡಿದ್ದಾರೆ, ಜೀವನದಲ್ಲಿ ಏನೈತೆ ಸಂಟ, ತಿನ್ಬೇಕು ಕುಡಿಬೇಕು ಈ ತರ ಅಲ್ಲಾಡಿಸ್ಬೇಕು.
ಏನಂತೀರಾ ಅಷ್ಟೇ.
ಅಲ್ಲಿ ಜಾಸ್ತಿ ಅಲ್ಲಾಡ್ಸಕ್ಕಾಗತ್ತೆ.
ನಾನು ಲಕ್ಷಣವಾಗಿ ಕಾಣಬೇಕೆಂದು ನನ್ನನ್ನು ಅಲಂಕರಿಸುತ್ತಿರುವಂತ ಛಾಯಾ ಅವರಿಗೆ ಧನ್ಯವಾದಗಳು.
ಧನ್ಯವಾದಗಳು.
ಮತ್ತೆ ಆದ್ರೂ ಕಿರಣ್ ಬ್ರೋ ನಿಮ್ ಕಲಾವಿದ ಬಿಡು ಬ್ರೋ. ಯಾ ಅಲ್ಲ ಯಾಕೆ ಹೇಳು, ಎಲ್ಲ ಹುಡುಗಿರ್ಗೂ ನಿಮ್ಗೆ ಗೊತ್ತು. ನಾನು ನಮ್ದೆಲ್ಲ ಮೊಬೈಲ್ ಸ್ಟೋರೇಜು ಫುಲ್ ಯಾವ ಥರ ಆಗುತ್ತೆ ಗೊತ್ತಾ?
ಈ ತರ
ಅಲ್ಲ, ಮೊಬೈಲ್ ಸ್ಟೋರೇಜ್ ವಿಡಿಯೋ ಹಿಡಿದು ಆಡಿಯೋ ಹಿಡಿದಿರುತ್ತೆ, ನಿಂದು ಹುಡುಗಿ ನಂಬರ್ ಎಲ್ಲ ಸ್ಟೋರೇಜ್ ಫುಲ್ ಆಗುತ್ತೆ.
ಶಾಬಾಷ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಪಾಪ ಆ ಥರ ಅಲ್ಲ ಅನ್ಸುತ್ತೆ.
ಇದು ಗೊತ್ತಾಯ್ತಾ ಫ್ರೆಂಡ್ಸ್?
ಇದನ್ನ ಕಟ್ ಮಾಡ್ಬಿಡ್ತೀನಿ, ಇದನ್ನ ಕಟ್ ಮಾಡ್ಬಿಡ್ತೀನಿ, ನನ್ ಮಾತ್ರ ಹಾಕತ್ತೀನಿ. ಇವಾಗ ಈ ಲೊಕೇಶನ್ಗೆ
ಶಂಟ ಲೈಫಲ್ಲಿ ಏನೂ ಹೋಗೋದಿಲ್ಲ, ಅದು ಕುಡಿಬೇಕು, ಸೇದ್ಬೇಕು, ಸಾಯ್ಬೇಕು.
ಯಾವ್ದು ಬ್ರೋ, ಏನ್ ಇಂಟ್ರೊಡಕ್ಷನ್ ಏನ್ ಕೊಡ್ಬೇಕು ಇವ್ರಿಗೆ?
ಓಯ್ ಅಪ್ಸರ.
ಏನು ಹೇಳೇ ಇಲ್ಲ.
ಇವ್ರಿಗೆ ಇಂಟ್ರೊಡಕ್ಷನ್ ಏನ್ ಕೊಡ್ಬೇಕು ಅಂತ, ನನ್ನ ಲಾಸ್ಟ್ ಬ್ಲಾಗಲ್ಲಿ ಕಂಟೆಂಟ್ ಕೊತ್ತಂತ ಹುಡುಗಿ ಶಂಟ ಅನ್ನೋದಕ್ಕೆ P H
ಏ,
brand ambassador.
ಅವನು ಅವನ್ ಏನೇನೋ ಮಾತಾಡ್ತಾನೆ, ಸುಮ್ನೆ ಅವನ್ ಮಾತೆಲ್ಲ ಕೇಳಿಸ್ಕೊ.
Last vlog ನೋಡಿದೀರಲ್ಲ, ಏನ್ ಅನ್ನಿಸ್ತು? ಹಾ, ನೈಟ್ ಎಣ್ಣೆ ಹೊಡೆದು ಬಂದಿರಂಗೈತೆ ಮುಖ.
Shut up.
ಒಳೊಳಗೆ ಖುಷಿ ಆಗ್ತಾ ಇದೆಯಲ್ಲ, ಹಾ, ಅದು ಹಿಂಗ್ ಕೈಗೆ ಬೇರೆ ಹಿಂಗ್ ಇಟ್ಕೊಂಡೆಲ್ಲ ಮಾಡ್ತಾರೆ, ನಿಮ್ಗೆ ಅದು ಖುಷಿ ಆಗುತ್ತಲ್ವಾ?
ಲೈಕ್ ಇವ್ರು ಬಂದು ಮೇಕಪ್ ಮಾಡ್ತಿದ್ದಾರೆ ಅಂತನಾ? ಹೀಗೆಲ್ಲ ಹಿಡ್ಕೊಂಡು touching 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 cut ಮಾಡಿ ಕಟ್ ಮಾಡಿ.
Touching, touching, touching.
ಇವಾಗ ಜಾಗ್ತವ್ರೆ ಗೈಸ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ರಿಯಲ್ ಆಗಿ ಜಾ ಆಗ್ತಾವ್ರೆ.
ಇದ್ರ ಕಣ್ಣು ನೋಡಿ, ಆ ಬಾಲ ನೋಡಿ, ಆ ಅಷ್ಟೇ ಅಷ್ಟೇ.
ಇದೇನ್ ಬ್ರೋ ಇದು?
ಅರ್ಥ ಆಯ್ತು ಅನ್ಸುತ್ತೆ.
ಬ್ರೋ, ಇದಕ್ಕೆ ಏನಂತಾರೆ ಬ್ರೋ ಇಂಗ್ಲೀಷಲ್ಲಿ?
ಬೆಕ್ಕು ಬೆಕ್ಕು
ಇಂಗ್ಲೀಷಲ್ಲಿ ಅಲ್ಲ.
ಕ್ಯಾಟ್,
ಅಲ್ಲ ಇದೆ.
ಪುಸ್ಸಿ ಕ್ಯಾಟ್, ಪುಸ್ಸಿ ಕ್ಯಾಟ್ ಅಂತಾರೆ. Pussy cat, pussy cat.
ಓ ಏನಂದ್ರು? ಚೀ ತೂ, ಒಂದ್ ಹುಡುಗಿಯಾಗಿ ನೀನ್ ಹಿಂಗ್ ಮಾತಾಡ್ತೀಯ? ನಿಮ್ ಮನೇಲಿ ಇದನ್ನೇ ಹೇಳ್ಕೊಟ್ಟಿರೋದು.
ಮನೇಲೆಲ್ಲ ಸ್ಕೂಲಲ್ಲೂ ಇದೆ ಹೇಳ್ಕೊಟ್ರದು.
ಹೆಣ್ಮಗು ಹೆಣ್ಮಗು. ಬ್ರೋ ಊಟ ಹೇಗಿದೆ ಬ್ರೋ?
ಚೆನ್ನಾಗಿದೆ ಊಟ, ಇಷ್ಟ ಆಗ್ತಾ ಇದೆ.
ಏಯ್ ರಿಪೀಟ್ ರಿಪೀಟ್. ಏನ್ ಎಣ್ಣೆ ಹೊಡೆಯೋ ತರ ಓಪನ್ ಮಾಡ್ತಿದ್ಯಲ್ಲಿ? ಓಟಿ ಪ್ಯಾಕೆಟ್ ತಾನೆ ನಿಂದು ಬ್ರ್ಯಾಂಡು?
ಅದು ಓಪನ್ ಮಾಡಕ್ಕೂ ಗೊತ್ತಿಲ್ಲ, ಉಲ್ಟಾ ಓಪನ್ ಮಾಡೋದು, ಉಲ್ಟಾ ಓಪನ್ ಮಾಡೋದು.
ಉಲ್ಟಾ ಓಪನ್ ಮಾಡೋದು ಉಲ್ಟಾ ಇರ್ಲಿ ಬ್ರೋ. ಅವ್ಳು ಹೊಡೆದ ಹೆಂಗ್ ಗೊತ್ತಾ, ಹಿಂಗೆ ಪಟ್ ಅಂತ ಎಣ್ಣೆ ಹೊಡೆಯಂಗೆ ತಿಕ್ಕ ಕುಡಿಯೋದು. ಹೌದು, ಈ ಎಣ್ಣೆ ಹೊಡಿಬೇಕಾದ್ರೆ ತಿಕ್ಕಕ್ಕೆ ಯಾಕೆ ಹೊಡಿತಾರೆ ಗೊತ್ತಾ?
ಮೇಲ್ಗಡೆ ಮಾತಾಡ್ಬಾರ್ದು.
ಅಲ್ಲ, ಏನು ಕೇಳು, ಏನ್ ಗೊತ್ತಾ, ಎಣ್ಣೆ ಹೊಡಿಬೇಕಾದ್ರೆ ತಿಕ್ಕ ಕುಡಿಯೋದು, ಎಣ್ಣೆ ಕುಡಿದ್ಮೇಲೆ ಎಣ್ಣೆ.
प्यारी समझ गई।
ಈಗ ಎಲ್ಲಿದ್ದಾನ ಅವನು?
ನಾ ಎಲ್ಲಿದ್ದಾನೆ ಅಂದಿದ್ದವನು ನಾಯಂಡಹಳ್ಳಿ ಕಿರಣ್
ಗೈಸ್ ಔಟ್ಪುಟ್.
ಹಾ,
ನಾಯಂಡಹಳ್ಳಿ ತಾನೆ?
ಈ ಹುಡುಗಿ ರೆಡಿ ಆಗೋದಕ್ಕೆ ಅವಾಗಿಂದ ಮೂರ್ ಅವರ್ ಮಾಡವಳೆ. ಒಂದು ಮೂವತ್ತು ಸೆಕೆಂಡ್ ಚೆನ್ನಾಗಿ ಕಾಣೋದಕ್ಕೆ ನಮ್ಗೆ ಇಲ್ಲಿ ಮೂರ್ ಮೂರ್ ಅವರ್ನ ನಮ್ಮ ಜೀವ ತಿಂತವಳೆ. ಪಾಪ ಇವನು ಅಮಾಯಕ, ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಥೂ ನನ್ ಬಾಳ್ಗಿಷ್ಟು ಬೆಂಕಿ ಹಾಕ ಅಂತ ಬೇಜಾರಲ್ಲಿ ಕುಂತವನೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು ನನ್ ಬಾ.
ಇವರು ಕ್ಯಾಮ್ರಾಮನ್ ನಮ್ಮ ಬ್ರೋ ಕಿರಣ್ ಬ್ರೋ, ಹಣ ಒಂದೊಂದಲ್ಲ ಅಣ್ಣ ಇವ್ದು ಅಂತ ಕುಂತವ್ರೆ. ಪಾಪ ನಮ್ಮ ಮೇಕಪ್ ಆರ್ಟಿಸ್ಟು ಅವಾಗಿಂದ ಇನ್ ನನ್ನ ಮಕ್ಳು ಬೇಗ ಮುಗಿಸಿದ್ರೆ ನಾನು ಹೋಗ್ತೀನಿ ಅಂತ.
ಅವ್ರ ಅಕ್ಕ ಒಂದೊಂದಲ್ಲ ಅಂತ
ಅಷ್ಟೇ.
ಗೈಸ್ ಮೇನ್ ಮ್ಯಾಟ್ ಏನ್ ಗೊತ್ತಾ, ಎಲ್ಲಾ ಗ್ರೂಪಲ್ಲೂ ಒಬ್ಬ ಕ್ಯಾಟಗರಿ ಪರ್ಸನ್ ಇರ್ತಾನೆ.
ಲೆಫ್ಟ್ ಸೈಡ್, ಇದು ರೈಟ್ ಸೈಡ್ ಅಲ್ವಾ?
ಏನ್ ಗೊತ್ತಾ, ಹುಡುಗಿರ್ಗೆ ಹಿಂಗೆ ಮುಸ್ತಾಫನ್ ತರ ರೈಟ್ ಅಲ್ಲಿ ಚೆನ್ನಾಗಿರ್ತೀಯ, ಲೆಫ್ಟ್ ಅಲ್ಲಿ ಚೆನ್ನಾಗಿರ್ತೀಯ ಅಂತ ಹುಡುಗಿರ್ಗೆ ನೈಸ್ ಮಾಡ್ತಿರ್ತಾನೆ.
ರೈಟ್ ಸೈಡ್ ಅಲ್ಲಿ ಯಾಕೆ ತುಂಬಾ ಚೆನ್ನಾಗಿ ಕಾಣ್ತೀರ.
ಅಂಡ್ ನೋಡಿ ಇವನೇ ನೋಡಿ ನೈಸ್ ಮಾಡ್ತಾರೆ, ಲೈಟರ್ ಚೆನ್ನಾಗಿ ಕಾಣ್ತೀಯ, ಲೆಫ್ಟ್ ಚೆನ್ನಾಗಿ ಕಾಣುತ್ತೀಯ ಅಂತ ಡೌಗಳು. ರೇಷ್ಮಾ ಮತ್ತೆ ನವೀನ್ ಅವರಿದಾರಲ್ಲ, ಅವ್ರು ಪ್ರೆಗ್ನೆಂಟ್ ಆಗಿದ್ದಿದೆ ಮನೇಲಿ. Sorry sorry sir, pregnant video ಮಾಡಿದ್ದು.
ಯಾವ ಇವು ಇವೆಲ್ಲ?
ನನ್ನ ತೋರಿಸ್ತೀನಿ. Hi friend, ಇವ್ರದ್ದು ಆಕ್ಚುಲಿ ಮೇಕ್ ಓವರ್ ಇದೆ, ಯಾರು ಮೇಕ್ ಓವರ್ ಮಾಡಿಸ್ಕೋಬೇಕು ಅಂತಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಓಕೆನಾ?
ಕಾಂಟ್ಯಾಕ್ಟ್ ಮಾಡಿ. Thank you.
ಛಾಯಾ ಅಲ್ಲ, ಛಾಯಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮೇಕ್ ಓವರ್ ಇತ್ತು ಅಂತಂದ್ರೆ. ನಾ ಒಂದ್ ರೇಂಜ್ ಇದ್ದವ್ರು ನಂತರ ಚೆನ್ನಾಗಿ ಕಾಣೋ ತರ ಮಾಡ್ಕೊಡ್ತಾರೆ. ಬ್ರೋ ಇಂಡೈರೆಕ್ಟ್ ಆಗಿ ನಾನು ಎತ್ಕೊಳ್ಳೋ ಚಾನ್ಸ್ ಕೊಡು ಒಂದು.
ಎತ್ಕೊಳಕ್ಕಾಗಲ್ವಾ? ನೋಡಿ ನೋಡಿ
ಗೈಸ್ ಗೈಸ್ ಗೈಸ್, ಆಕ್ಚುಲಿ ಇವ್ರು ಎತ್ಕೊಳ್ಳೋ ಸೀನ್ ಇರ್ಲಿಲ್ಲ, ಎತ್ಕೋಬೋದಲ್ಲ ಅಂತ ಡೌ ಮಾಡಕ್ಕೆ ಎತ್ಕೊಂಡ್ಬಿಟ್ಟ.
ತಂದೆ ತಾಯಿ ಹೊಡಿತಾರೆ, ತಂದೆ ತಾಯಿ ಹೊಡಿತಾರೆ, ತಂದೆ ತಲೆ ಹೊಡಿತಾರೆ,
ಹಂಗಲ್ಲಮ್ಮ, ತಂದೆ ತಲೆಗೆ ಹೊಡಿತಾರೆ, ತಂದೆ ತಲೆಗೆ ಹೊಡಿತಾರೆ, ತಾಯಿ ಬೆನ್ಗೆ ಹೊಡಿತಾರೆ, ಮೇಷ್ಟ್ರು ಕಾಲ್ ಹೊಡಿತಾರೆ, ಮೇಡಮ್ ಕೈ ಹೊಡಿತಾರೆ, ಬೋದ್ದು ಎದೆಗೆ ಹೊಡಿಯೋದು.
ಎದುರುಗಡೆ ನಿಲ್ಲೋದಕ್ಕಿಂತ ಮುಂಚೆ ಎದೆ ಗಟ್ಟಿಗೈತ ಮುಟ್ ನೋಡ್ಕೋ.
ಆಕ್ಚುಲಿ ಫುಲ್ ರೆಡಿ ಆಗಿದ್ದಾರೆ ಇವಾಗ ನಮ್ಮ ಫ್ರೆಂಡ್ ಅಪ್ಸರ. ಹೇ, ಎಷ್ಟು ಕ್ಯೂಟ್ ಆಗಿದ್ಯಾ, ಚೆನ್ನಾಗಿ ರೆಡಿ ಆಗಿದ್ಯಾ. ನಮ್ಮ ಅಪ್ಸರೆಗೆ ನಾಯಿ ಕಣ್ಣು, ನರಿ ಕಣ್ಣು, ಮತ್ತೆ ಕಾಗೆ ಕಣ್ಣು, ಮತ್ತೆ ಎಮೋಷನಲ್ ಅದಕ್ಕಿಂತ ಮೇಯ್ನು ಈ ಕಿರಣ್ ಕಣ್ಣು ಬಿಡದೆ ಇರ್ಲಿ.
ಅಯ್ಯೋ ದಚ್ಚು ಕಣ್ಣು ಹೋಗ್ಬಿಟ್ಟಪ್ಪ.
ಯಪ್ಪ ಇಷ್ಟು ದೃಷ್ಟಿ ಆಗೈತೆ ನೋಡು. ನೋಡಿ ಗೈಸ್, ನಾ ಎಲ್ಲರ ಗ್ರೂಪಲ್ಲಿ ತರ ಹುಡುಗ ಇರ್ತಾನೆ, ಯಾವ ತರ ಹೇಳಿ, ಯಾವಾಗೂ ಹುಡುಗಿ ಜೊತೆನೇ ಇರ್ತಾನೆ.
ಬ್ರೋ ಹುಡುಗರ ಜೊತೆ ಇದ್ರೆ ಚೆನ್ನಾಗಿರಲ್ಲ ಬ್ರೋ.
ಚಿಕ್ಕಳ್ಳ. ಓಕೆ ನಂಬ್ತೀನಿ.
ಕರೆಕ್ಟ್ ಅಲ್ವಾ? ಬೇರೆ ನಾನು ಅದಕ್ಕೆ ಯಾವಾಗಲೂ ಹುಡುಗಿ
ಅಣ್ಣ ಅಣ್ಣ
ಅರ್ಥ ಆಯ್ತು ಅನ್ಸುತ್ತೆ.
ಹೀಲ್ಸ್ ಹಾಕಿದ್ದೀನಿ, ಹೀಲ್ಸ್.
ನಿನ್ ಅಲ್ಲ, ನಿಂತ್ಕೊಂಡ್ರೆ ನನ್ ಭುಜದ ತಗ ಬರಲ್ಲ, ಎಷ್ಟ್ ಮಾತಾಡ್ತೀಯಾ?
ಏನ್ ಇವ್ನ್ ಭುಜದ ತನಕ ಬಂದಿದ್ರೆ ಇವ್ರ ಅಕ್ಕನ ಕೊಟ್ಟು ಏನ್ ಮದುವೆ ಮಾಡ್ತಿದ್ನ?
ಇಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಇಂಪಾರ್ಟೆಂಟ್ ವಿಷಯ ಏನ್ ಗೊತ್ತಾ, ಆನ್ ಫ್ರೇಮ್ ಅಲ್ಲಿ ನಾವಿಬ್ರು ವಿಡಿಯೋ ತೋರ್ಸ್ಕೊತಿದ್ವಿ. ಇಲ್ಲಿ ನೋಡ್ರಿ, ಅವ್ರಿಬ್ರ ಜೊತೆ ಅವ್ರೆ, ನೀವೆಲ್ಲಾ ಫ್ರೆಂಡ್ಸು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬ್ರೋ ನಾನೇನು ಮಾಡ್ಲಿಲ್ಲ ಬ್ರೋ.
ಅಣ್ಣ ಅಣ್ಣ ಒಂದೊಂದಲ್ಲ ಅಣ್ಣ ನಿಮ್ದು. ಗೈಸ್ ಏನ್ ಗೊತ್ತ ಇಲ್ಲಿ, ಗೈಸ್ ಏನ್ ಗೊತ್ತಾ ಇಲ್ಲಿ ಆಕ್ಚುಲಿ ಆಗ್ತಾ ಇರೋದು, ಆನ್ ಫ್ರೇಮ್ ಅಲ್ಲಿ
ಎಷ್ಟ್ ಜನ ಮುಟ್ಬಿಟ್ಟಿರ್ತಾರ.
ನಾವ್ ಹೋಗೋಣ ಬಾ, ನಾವ್ ಹೋಗೋಣ ಬಾ, ನಾವ್ ಹೋಗೋಣ ಬಾ.
ನಾವ್ ವಿಡಿಯೋ ಮಾಡ್ತಾ ಇದೀವಿ,
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ವಿಡಿಯೋ ಹಿಡಿತಾ ಇದೀವಿ ನಾವು ಕಪಲು. ಇಲ್ಲಿ ಆಫ್ ಫ್ರೇಮ್ ಅಲ್ಲಿ ಆಯ್ತಾ ಇರೋದೇ ಬೇರೆ.
ನಂಗ್ ನಡಿಯಕ್ ನನಗೆ ನಡಿಯಕ್ ಆಗಲ್ಲ
ನೋಡಿ ಅಲ್ಲಿ ನೋಡಿ, ಅಲ್ಲಿ ಕೈ ನೋಡು, ಕೈ
ಏ
ಅಣ್ಣ.
ನೋಡು, ಕೈ ನೋಡು, ನೀನ್ ನೀನ್
ಇದು ಚೆನ್ನಾಗಿ ಹಿಡ್ಕೊಳ್ಳೋಣ. ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ.
ಹುಡ್ಕು.
ಈ ಹಾಯ್ ಗಾಯ್ಸ್, ಆ್ಯಕ್ಚುಲಿ ಇನ್ನೂ ನಡೀತಾ ಇದೆ. ಬ್ಲಾಗ್ನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ, ಇನ್ನೂ ಜಾಸ್ತಿ ತೋರ್ಸೋದಕ್ಕಾಗಲ್ಲ. ಎಂಜಾಯ್ ಮಾಡಿದ್ದೀರಾ ಅನಿಸುತ್ತೆ, ಎಂಜಾಯ್ ಮಾಡಿ. ಆ್ಯಂಡ್ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಈ ಬಿ ಟಿ ಎಸ್ನ ನೀವು ಪಕ್ಕ ಎಂಜಾಯ್ ಮಾಡಿರ್ತೀರಾ ಅಷ್ಟ ಪಕ್ಕ ಅನ್ಕೊಂಡಿರ್ತೀನಿ. ನೆಕ್ಸ್ಟು ಬಿ ಟಿ ಎಸ್ ಬೇಕಾ ಬೇಡವಾ ಅಂತ ಕಮೆಂಟ್ಸ್ ಹಾಕಿ. ನೆಕ್ಸ್ಟ್ ಯಾವ ಥರ ವೀಡಿಯೋ ಮಾಡೋಣ ಅನ್ನೋದು ನೀವು ಸಜೆಷನ್ ಕೊಡಿ. ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Bye, thank you, good night.